ಈಗ ನಾನು ಕಾಲೇಜಲ್ಲಿದ್ದು ಮೂರು ಗಂಟೆ ಪಾಠ ಮಾಡಿ ಆ ಮೂರು ಗಂಟೆಯಲ್ಲಿ ಅರ್ಧ ಗಂಟೆ ಟೀ ಕುಡಿಯಕ್ಕೆ ಹೋಗಿ ಬಂದು ಹಿಂಗೆ ಟೈಮ್ ಪಾಸ್ ಮಾಡಿದ್ರೂ ನನಗೆ ಒಂದು ಲಕ್ಷ ಸಂಬಳ ಬರುತ್ತೆ. ಆದರೆ ಆ ಟೈಮ್ ಪಾಸ್ ಮಾಡೋ ಮಂಜುನಾಥಗಿದ್ರೆ ಯಾವುದೋ ಹಳ್ಳಿ ಕಾಲೇಜಲ್ಲಿ ಒಬ್ಬ ವೇಸ್ಟ್ ಲೆಕ್ಚರಾಗಿ ಬಿದ್ಕೊಂಡಿರ್ತಾ ಇದ್ದೆ. ಬಟ್ ನನಗೆ ಡ್ಯೂಟಿ ಕೊಟ್ಟಿರೋ ಟೈಮ್, ಅದ್ರ ಆಚೆಗಿನ ಟೈಮ್ ಎಲ್ಲದನ್ನು ಸಮಾಜಕ್ಕೆ ತೊಡಗಿಸಿದಾಗ ಇವತ್ತಿಷ್ಟು ಜನ ನನಗೋಸ್ಕರ ಬಂದು ಕೂತ್ಕೋತೀರಾ, ನನಗೋಸ್ಕರ ಚಪ್ಪಾಳೆ ಹೊಡಿತೀರಾ. ಇದು ಲೈಫ್ ಸಾಧನೆ ಹೌದೋ ಅಲ್ವೋ? ಅಯ್ಯೋ, ರಾಯಲ್ ಚಾಲೆಂಜರ್ಸ್ ಚಪ್ಪಾಳೆ ಹೊಡಿತೀರಾ, ನನಗೆ ಯಾಕೆ ಚಪ್ಪಾಳೆ ಹೊಡಿತಾ ಇಲ್ಲ? ಮೈ ಮೀನ್ಸ್ ಇದರ ಅರ್ಥ ಏನು ಅಂದ್ರೆ ನಾನ್ ಗ್ರೇಟ್ ಅಂತ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿ simple life convert into super life ಅದನ್ನ ಮಾಡ್ಕೋಬೋದು. ಡೌಟ್ ಇದ್ರೆ ಇವಾಗ ಒಂದಷ್ಟು ಚೆಕ್ಗಳು ಮಾಡ್ತೀನಿ ನಾನು. ಏನ್ ಚೆಕ್ಸ್ ಅಂತ ಅಂದ್ರೆ, ನೀವೇನು ಸೂಪರ್ ಆಗ್ಬೇಕು ಅಂದ್ರೆ ಅದಕ್ಕೆ ತಕ್ಕ ವಿಷನ್ ಬೇಕು. ಆ ವಿಷನ್ ಅನ್ನ ಬಹಳ ಹಿಂದೆನೆ ಧರ್ಮಗಳಲ್ಲಿ ಹೇಳಿದ್ದಾರೆ. ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ ಅಂತ. ಒಂದೊಂದು ಧರ್ಮದಲ್ಲಿ ಇಷ್ಟಿಷ್ಟು ದೊಡ್ಡ ಬುಕ್ಗಳಲ್ಲಿ ಹೇಳೋದನ್ನ ಒಂದೊಂದು ಧರ್ಮದಲ್ಲಿ ಮೂರ್ ಮೂರ್ ಪದದಲ್ಲಿ ಮುಗಿಸ್ಬಿಟ್ಟಿದ್ದಾರೆ, ಮೂರ್ ಮೂರು ಸೆಂಟೆನ್ಸ್ ಅಲ್ಲಿ. ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯ, ಮುಗ್ದೋಯ್ತು ಲೈಫು. ನಿಮ್ದೆಲ್ಲ ಕರೆಕ್ಟಾಗಿ ಇದೆಯಾ ಅಂತ ಟೆಸ್ಟ್ ಮಾಡೋಣ. ಸಮ್ಯಕ್ ಜ್ಞಾನ ಅಂದ್ರೆ ಸರಿಯಾದ ಜ್ಞಾನ ಬರಬೇಕು. ಅದಕ್ಕೂ ಮೊದ್ಲು ಹೇಳ್ತಾರವರು, ಸರಿಯಾದ ಜ್ಞಾನ ಎಲ್ಲಿಂದ ಬರುತ್ತೆ ಅಂದ್ರೆ ಸರಿಯಾದ ದರ್ಶನದಿಂದ, ಸಮ್ಯಕ್ ದರ್ಶನ. ನಮ್ದು ನಿಮ್ದು ಈ ಮೀಡಿಯಾ ಜಗತ್ನಲ್ಲಿ ಏನಾಗಿದೆ ಅಂದ್ರೆ ಸರಿಯಾಗಿ ನೋಡೋಕೆ ಬರ್ತಾ ಇಲ್ಲ ನಮಗೆ. ಯಾವ್ದನ್ ನೋಡ್ಬೇಕು ಯಾವ್ದನ್ ಬಿಡ್ಬೇಕು ಗೊತ್ತಿಲ್ಲ, ಏನೇನೋ ನೋಡ್ತಾ ಇದೀವಿ. ನಮ್ ವಿಷನ್ ಸರಿ ಇಲ್ಲದೆ ಇರೋದಕ್ಕೆ ನಮ್ ನಾಲೆಡ್ಜ್ ಸರಿ ಇಲ್ಲ, ನಮ್ ನಾಲೆಡ್ಜ್ ಸರಿ ಇಲ್ಲದೆ ಇರೋದಕ್ಕೆ ನಮ್ Character ಸರಿ ಇಲ್ಲ, ನಮ್ Character ಸರಿ ಇಲ್ಲದೆ ಇರೋದಕ್ಕೆ ನಮಗ್ ಸಕ್ಸಸ್ ಬರ್ತಾ ಇಲ್ಲ. ನಿಮ್ದೇ ಅಲ್ಲ ನಂದು ಕತೆ. ನನ್ನ ವಿಷನ್, ನನ್ನ ನಾಲೆಡ್ಜ್, ನನ್ನ Character ಕರೆಕ್ಟ್ ಮಾಡ್ಕೊಂಡ್ರೆ ಈ ಮಂಜುನಾಥ್ ಇನ್ ಹತ್ತು ವರ್ಷಕ್ಕೆ ಹಿಂಗಿರಲ್ಲ. ನಾನು ಟ್ರೈ ಮಾಡ್ತಾ ಇದ್ದೀನಿ, ಇನ್ನೂ ಇನ್ನೂ ರಿಫಾರ್ಮ್ ಆಗಬೇಕು, ಇನ್ನೂ ಚೇಂಜ್ ಆಗಬೇಕು ಅಂತ. ನೀವು ಅಷ್ಟೇ ಎವ್ರಿ ಟೆನ್ ಟೆನ್ ಮಂತ್ಗೆ ಲೈಫ್ ಬದಲಾಗತ್ತೆ. ಈಗ ಒಂದು ಟೆಸ್ಟ್ ನೋಡೋಣ, ತುಂಬ ಹೊತ್ತು ಬರೀ ಮಾತಾಡಿದ ಕಾರಣಕ್ಕೆ. ಸಮ್ಯಕ್ ದರ್ಶನ ಅಂದ್ರೆ ಸರಿಯಾಗಿ ನೋಡ್ಬೇಕು. ಸರಿಯಾಗಿ ನೋಡೋದು ಅಂದ್ರೆ ಇಷ್ಟೇ, ನಾನು ಏನು ಮಾಡ್ತೀನಿ ನೋಡ್ತೀರಾ, ಕರೆಕ್ಟಾಗಿ ನೋಡ್ಬೇಕಷ್ಟೇ. ನೋಡಿ, ಒನ್ ಟೂ ತ್ರೀ ಸ್ಟಾರ್ಟ್. ನೋಡಿದ್ರಾ? ಇನ್ನೂ ಒಂದ್ಸರಿ ಬೇಕಾದ್ರೆ ತೋರಿಸ್ತೀನಿ ಸಮ್ಯಕ್ ದರ್ಶನವನ್ನ. ಸರಿಯಾಗಿ ನೋಡಬೇಕು, ಬರೀ ನೋಡೋದಲ್ಲ, ವಿಷನ್ ಮಾಡ್ಕೋಬೇಕು, ಮೈಂಡಲ್ಲಿ ಮೆಮೊರಿ ಇಟ್ಕೋಬೇಕು, ಎಲ್ಲ ಮಾಡ್ಕೊಳ್ಳಿ. One two three start. Okay, ಸರಿಯಾಗಿ ನೋಡಿದ್ದೀರಾ? Let us test, ಪರೀಕ್ಷೆ ಮಾಡೋಣವಾ? ನಮ್ಮ ಪರೀಕ್ಷೆಗಳು ವರ್ಷದ ಎಂಡಿಗೋ ಸೆಮಿಸ್ಟ್ರಿಗೋ ಬರಲ್ಲ, ಆಗಿಂದಾಗೆ ಪರೀಕ್ಷೆ ನಮ್ದು. ರೆಡಿ? ಕೈ ಮುಂದೆ ತಗೊಳ್ರಿ. One two three.
ಏನಾಯ್ತು? ಯಾಕೆ ನಗ್ತಾ ಇದ್ದೀರಾ? ಯಾಕೆ ನಗ್ತಾ ಇದ್ದೀರಾ? ನಿಮ್ಗೆ ಗೊತ್ತಾಯ್ತು ಸರಿಯಾಗಿ ದರ್ಶನ ಆಗಿಲ್ಲ ಅಂತ. ಎರಡ್ ಸರಿ ಹೇಳಿ ದರ್ಶನ ಮಾಡಿಸಿ ಮೂರನೇ ಸರಿಗೆ ಬಂದರೂ ಕೂಡ ನೀವು ಒನ್ ಟೂ ತ್ರೀ ಸ್ಟಾರ್ಟ್ ಮಾಡಿದಾಗ ಹೊಡಿಲಿಲ್ಲ, ನಾನು ಹೊಡೆದೆ ಒನ್ ಟೂ ತ್ರೀಗೆ, ನೀವು ಹೊಡೆದ್ರಿ. That means ಮನುಷ್ಯನ ಮೈಂಡ್ ಒಳಗಡೆ ಅತ್ಯಂತ ಪವರ್ಫುಲ್ ಅಟೆನ್ಷನ್ ಫೋಕಸ್ ಇರೋದು ವಿಷನ್ಗೆ. ಇದನ್ನೇ ಯೋಗದಲ್ಲಿ ನಯನ ಸ್ಪಂದನ ಅಂತ ಕರೀತಾರೆ. ಕಣ್ಣು ಸ್ಪಂದಿಸಿದಷ್ಟು ಸೂಪರ್ ಆಗಿ ಬೇರೆ ಯಾವುದೂ ಸ್ಪಂದಿಸಲ್ಲ ಅಂತ. ನಾನು ಎರಡು ಸರಿ ಹೇಳ್ತಾ ಇದ್ದೀನಿ, ಮೈಂಡಲ್ಲಿ ಇಟ್ಕೊಳ್ಳಿ. ಇಷ್ಟೆಲ್ಲ ಹೇಳಿದ್ರು ಕೂಡ ನಿಮ್ಮ ಕಣ್ಣು ಒನ್ ಟೂ ತ್ರೀಗೆ ರೆಸ್ಪಾಂಡ್ ಮಾಡ್ತಾ ಇದೆ. ಯಾಕೆಂದ್ರೆ ಕರೆಕ್ಟಾಗಿ ನೋಡೋದಿದೆಯಲ್ಲ, ನೋಡೋದಕ್ಕೆ ರೆಸ್ಪಾಂಡ್ ಮಾಡೋದು. ಅದಕ್ಕೆ ನಾವು ನೋಡ್ಬೇಕಾದ್ದನ್ನೇ ನೋಡ್ಬೇಕು. ಸಂಜೆ ಆದ ಕೂಡಲೇ ಮನೆಗೆ ಹೋಗ್ತಿದ್ದಂಗೆ ಪುಟ್ಟ ಗೌರಿ ಮದುವೆ, ಪುಟ್ಟಕ್ಕನ ಮಕ್ಕಳು ಮುಗಿತಾನೆ ಇಲ್ಲ. ಅವು ನಾಲ್ಕು ನಾಲ್ಕು ವರ್ಷ ಆಯ್ತು, ಮುಗಿಯಂಗೆ ಇಲ್ಲ. ಅದ್ಯಾವುದೋ ಜೊತೆ ಜೊತೆಯಲ್ಲಿ ಲಿಸ್ಟ್ ನೀವ್ ಹೇಳ್ತೀರಾ, ನಾನು ಬಿಟ್ರೆ ನಿಮ್ಗೆ ಗೊತ್ತಿದೆ ಅದು. ಇಂಥದ್ ನೋಡ್ಕೊಂಡು ನಾನು I P S ಆಗ್ಬೇಕು ಅನ್ಕೊಂಡ್ರೆ ಆಗಲ್ಲ. ಇಂಥದ್ ನೋಡ್ಕೊಂತ Kantara film super hit I agree, K G F super hit I agree, ಒಂದ್ಸರಿ ನೋಡಿದ್ರೆ ಸಾಕು. ನೀವೇನ್ ಮಾಡ್ತೀರಾ, ಕಾಂತಾರ ಅಲ್ಲಿ ನೋಡ್ಕೊಂಡ್ ಬರ್ತೀರಾ, ಅದ್ರ ಟ್ರೈಲರು, ಆ ಸೀನ್ಗಳು, ಅದ್ಯಾವ್ದೋ ಟ್ಯಾವ್ ಟಣ ಟ್ಯಾವ್ ಅಂತ ಕಾಂತಾರದ ಮ್ಯೂಸಿಕ್ಕು, ಅದು ರಿಪೀಟ್ ರಿಪೀಟ್ ಮಾಡೋದು ಅಲ್ಲದೆ ಈಗ ಹೊಸದೊಂದು ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಲ್ಲಿ ನೋಡ್ಕೊಂಬಂದು ನೀವು ಬೇರೆ ಇಲ್ಲೊಂದು ಹಿಂಗೆ ಅಲ್ಲಾಡಿಸಿ ಮಾಡೋವಂಥದ್ದು. ಏನದು? ಕಚ್ಚಾ ಬಾದಾಮ್ ರೀಲ್ಸ್. ಓಕೆ, ಇವು ಮಾಡ್ತಾ ಮಾಡ್ತಾ ಕುತ್ಕೊಂಡ್ರೆ ನಿಮ್ ನಿಜ ಹೇಳ್ಬೇಕು ಅಂತ ಅಂದ್ರೆ ಸಕ್ಸಸ್ ಯಾರಿಗ್ ಬರುತ್ತೆ ಗೊತ್ತಾ? ಜಾಸ್ತಿ ಕೆಲಸ ಮಾಡೋರಿಗೆ ಬರಲ್ಲ. ನೀವೀಗ ಗಂಗಾಧರ್ ಸರ್ ನೋಡಿರ್ಬೋದು, ಇವ್ರು ಯಾರನ್ನೇ ನೋಡಿರ್ಬೋದು, ಇವ್ರು ಅಚೀವರ್ ಆಗಿ ಇಲ್ಲಿ ಮೇಲ್ ಬಂದು ಕೂತಿದ್ದಾರೆ ಅಂದ್ರೆ ಅವ್ರು ಸಿಕ್ಕಾಬಟ್ಟೆ ಕೆಲಸ ಮಾಡಿಲ್ಲ. ಅವರು ನಿಮ್ಮಷ್ಟು ಕೆಲಸ ಯಾರೂ ಮಾಡಲ್ಲ. ಬೆಳಿಗ್ಗೆ ಹೇಳ್ತಿದ್ದಂಗೆ ವಾಟ್ಸಪ್ಪು, ಫೇಸ್ಬುಕ್ಕು ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಿದ್ದೀರಾ. ದಿನಕ್ಕೆ ಹದಿನೆಂಟು ಗಂಟೆ ಬ್ಯುಸಿ ಇದ್ದವ್ರು ನೀವು. ಇವರೆಲ್ಲ ಕೆಲಸ ಮಾಡಿದ ಐದಾರು ಗಂಟೆ ಮಾತ್ರ. ಆದ್ರೂ ಇವ್ರು ಯಾಕೆ ಗೆದ್ರು ಅಂತಂದ್ರೆ ಆರು ಗಂಟೆ ಏನ್ ಮಾಡಿದ್ದಾರೆ ಅಂದ್ರೆ ಏನ್ ಮಾಡ್ಬೇಕಿತ್ತೋ ಅದನ್ ಮಾಡಿದ್ರು. ನೀವೇನ್ ಮಾಡಿದ್ರಿ? ಹದಿನೆಂಟು ಗಂಟೆ ಮಾಡಿದ್ರಿ, ಏನ್ ಮಾಡಬಾರ್ದಿತ್ತೋ ಅದನ್ನೆಲ್ಲ ಮಾಡಿದ್ರಿ.